ಸರ್, ನನ್ನ ಹೆಸರು ವೆಂಕಟೇಶ್ ರೆಡ್ಡಿ ಅಂತ, ಗುಮ್ಮರೆಡ್ಡಿಪುರ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. ನಾನು ಆರ್ಡೋರ್ ಕಂಪ್ನಿಯವ್ರದ್ದು 2.5 ಎಕರೆ ಟೊಮೊಟೊ ಮಾಡಿದ್ದೀನಿ. ಮಾಡಿದಾಗಿಂದ, ನಾಟಿ ಮಾಡಿದಾಗಿಂದ 10 ಡೇಸ್ಗೆ ಅದ್ರದ್ದು ತುಂಬ ಚೆನ್ನಾಗಿ ಎಲ್ಲ ಗ್ರೋತ್ ಎಲ್ಲ ಬಂತು. ಆಮೇಲೆ ಲಾಕ್ಸು ತುಂಬ ಚೆನ್ನಾಗಿ ಬಂದಿದೆ, ಕೆಳಗಡೆಯಿಂದನೇ ಲಾಕ್ಸ್ ಬಂದಿದೆ. ಆಮೇಲೆ 20 ದಿವಸಕ್ಕೆಲ್ಲ ಫ್ಲವರ್ ಸ್ಟಾರ್ಟ್ ಆಗಿಬಿಟ್ಟು ಈಗ 4.5 ಅಡಿ ತೋಟ ಆಗಿದೆ. ಒಳ್ಳೆ ಸೈಜು ಇದೆ, ಒಳ್ಳೆ ಚೆನ್ನಾಗಿ ಫ್ಲವರಿಂಗ್ ಎಲ್ಲ ಈಗ 4.5 ಅಡಿ ಮೇಲೆ ಬರ್ತಾ ಇರೋದನ್ನು ಫುಲ್ ಫ್ಲವರಿಂಗ್ ಇದೆ, ಹಂಗೆ ಕಾಯಿ ಕಚ್ಕೊಳ್ತಾ ಇದೆ. ಒಂದೊಂದು ಗೊಂಚಲಿಗೆ ಮಿನಿಮಮ್ 7-8 ಹಂಗಿದೆ, ಯಾವ್ದು ಡ್ರಾಪ್ ಇಲ್ದಿರ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಮಾಡ್ಬೋದು ಸರ್, ತುಂಬಾ ಚೆನ್ನಾಗಿದೆ. ಕಾಯಿ ಕ್ವಾಲಿಟಿ, ಸೈಜು, ಕಲ್ಲರು ಎಲ್ಲ ಚೆನ್ನಾಗಿದೆ. ಒಳ್ಳೆ ತಡೆಯುತ್ತೆ ಸರ್, ಕಾಯಿನೂ ಚೆನ್ನಾಗಿದೆ. ಬೇಕಾದ್ರೆ ನೋಡ್ಬೋದು ವಿಡಿಯೋದಲ್ಲಿ ತೋಟದ್ದು ತುಂಬಾ ಚೆನ್ನಾಗಿದೆ ಸರ್. ಏನ್ ರೋಗದ್ದು ಏನಂತ ರೋಗಗಳೇನಿಲ್ಲ, ಎಲ್ಲ ಕಂಟ್ರೋಲ್ ಇದೆ, ರೋಗಕ್ಕೂ ತಡೆಯುತ್ತದೆ. ಇವಾಗ ನಾವು ಉಣಿದ್ದು ಡಿಸೆಂಬರ್ ಅಲ್ಲಿ, ಆದ್ರೆ ಈಗ ಮಾರ್ಚ್ ಅಂದ್ರೆ 30 ಡಿಗ್ರಿ, 33 ಡಿಗ್ರಿ ಇದೆ ಇವಾಗ ಟೆಂಪ್ರೇಚರು. ಆದ್ರೂ ಇವಾಗನು ಹೊಸ ಚಿಗುರು ತುಂಬಾ ಚೆನ್ನಾಗಿ ಬರ್ತಾ ಇದೆ. ಏನು ಮುದುರ್ಗಿದ್ರೆ ಇಲ್ದಿರ ಬರೋ ಚಿಗುರು ತುಂಬಾ ಜೋಶಲ್ಲಿ ಬರ್ತಾ ಇದೆ. ಆಮೇಲೆ 4.5 ಅಡಿ ಹೈಟ್ ಇದ್ರು ಈಗ ಕೆಳಗಡೆ ಮತ್ತೆ ಲಾಕ್ಸ್ ಎಲ್ಲ ಹೊಡೆದಿದೆ. ತುಂಬಾ ಚೆನ್ನಾಗಿ ಬಂದಿದೆ ಸರ್. ಮಾಡ್ಬೋದು, ಎಲ್ಲರೂ ಮಾಡ್ಬೋದು, ಏನು ಆ ಥರ ಇದೇನಿಲ್ಲ, ತುಂಬಾ ಚೆನ್ನಾಗಿದೆ. ಟ್ರಾನ್ಸ್ಪೋರ್ಟ್ಗೆಲ್ಲ ತುಂಬಾ ಚೆನ್ನಾಗಿದೆ. ಮಾರ್ಕೆಟಲ್ಲಿ ಈಗ ಬೇರೆ ಕಾಯಿ ಕಂಪೇರ್ ಮಾಡಿದ್ರೆ ಈಗ ರೇಟ್ಗಳಿಲ್ಲ, ಅದರಿಂದ ನಾವೇನು ಇದು ಮಾಡೋಕ್ಕಾಗಲ್ಲ. ಆದ್ರೂ ಬೇರೆ ಕಾಯಿ ಕಂಪೇರ್ ಮಾಡಿದ್ರೆ ಇದು ಅದಕ್ಕಿಂತ ಚೆನ್ನಾಗಿ ರೇಟ್ ಇದೆ. ಎಲ್ಲ ರೈತರು ನೋಡಿ, ನಮ್ಮ ಇಲ್ಲಿ ಬಂದಿದ್ದು ಮೀಟಿಂಗು ಮಾಡಿದ್ರು, ನಮ್ಮ ತೋಟ ಹತ್ರ ತುಂಬಾ ಜನ ಬಂದಿದ್ರು, ಅವರು ಅಷ್ಟೇ ಎಲ್ಲಾನು ರೆಕಮೆಂಡ್ ಮಾಡಿದ್ದಾರೆ ನೋಡ್ಬಿಟ್ಟು ತೋಟನ. ದಯವಿಟ್ಟು ಈಗ ರೈತರಿಗೆ, ಯಾಕಂದ್ರೆ 4 ಎಕರೆ ಮಾಡೋ ಬದಲು ನೀವು 2 ಎಕರೆ ಮಾಡಿದ್ರು 4 ಎಕರೆ ಪೊಲೀಸ್ ಹೆಸರು 2 ಎಕರೆಯಲ್ಲಿ ಬಂದಾಗ ನಿಮ್ ಖರ್ಚು ಉಳಿತದೆ. ಈಗಿನ ರೇಟ್ಗಳಲ್ಲಿ ನಮ್ಗೆಲ್ಲ ಕಷ್ಟ ಇದೆ. ಅದರಿಂದ ಒಂದು ಅಟ್ಲೀಸ್ಟ್ 1 ಎಕರೆ ಮಾಡಿ ನೋಡ್ರು ನೀವು ಧೈರ್ಯ ಮಾಡ್ಬೋದು. ನನ್ನ ಪ್ರಕಾರ ಆರಾಮಾಗಿ ಇದನ್ನ ಮಾಡ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ.